ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ನಿಮ್ಮದೇ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ EVM ಅಲ್ಲದೆ ಮತಪತ್ರ ಉತ್ತರವಾಗುವುದಾದರೆ ಇನ್ಮೇಲೆ ನೀವೇನು ಮಾತಾಡೋಕ್ಕಾಗಲ್ಲ. ನಾಲ್ಕು ನಾಲ್ಕು ಬೂತ್ಗಳಲ್ಲಿ ಹೆಂಗೊಬ್ಬರ ಹೆಸರು ಬಂತು ಅಂದರೆ ನಾವು EVM ಇದೆ, EVM ಇದೆ ರೀ ಅಂತ ಉತ್ತರ ಬರಲಾರ್ದು. ನಾಗ ಹೆಸರು ಹೆಂಗೆ ಬಂತು ಅದನ್ನೇ ಹೇಳಿ. ಎಲ್ಲೋ ಸಿಸ್ಟಮ್ ಫೇಲ್ಯೂರ್ ಆಗಿರಬೇಕಲ್ಲ, ಅಲ್ಲಿ ಸಿಸ್ಟಮ್ ಒಂದು ಫೇಲ್ಯೂರ್ ಆಗಿರಬೇಕು, ಇಲ್ಲ ಎರರ್ ಆಗಿರಬೇಕು, ಇಲ್ಲ ಡೂಪ್ಲಿಕೇಶನ್ ನಡೆದಿರಬೇಕು, ಇಲ್ಲ ವ್ಯವಸ್ಥಿತವಾಗಿ ಒಂದು ಮೋಸ ನಡೆದಿರಬೇಕು. ಆ ಪ್ರಶ್ನೆಗೆ ಮತಪತ್ರ ಉತ್ತರ ಆಗಿಬಿಡುತ್ತಾ ನಿಮಗೆ?
ನೋಡಿ, ನಾವು ಮೊನ್ನೆ ಒಂದು ಹಲವಾರು ಎಲೆಕ್ಷನ್ ಆದಮೇಲೆ 2024 ಎಲೆಕ್ಷನ್ ಆದಮೇಲೆ ಹಲವಾರು ಮಿಸ್ ಮ್ಯಾಚಸ್ EVMನಲ್ಲಿ ಮಿಸ್ ಮ್ಯಾಚಸ್ ಬಂತು ಅಂತ ಹೇಳಿದ್ರೆ ಸರಿಸುಮಾರು ಎಂಟು ಪಾರ್ಲಿಮೆಂಟ್, ಅದು ನೇರವಾಗಿ ಬಂದಿರುತ್ತೆ ಕ್ವಿಂಟ್ ಪ್ರಕಾರ 8 ಪಾರ್ಲಿಮೆಂಟಲ್ಲಿ ಸರಿಸುಮಾರು 5 ಲಕ್ಷದ 54 ಲಕ್ಷದ ಒಂದು ಡಿಸ್ಕ್ರಿಪೆನ್ಸಿ ಬಂತು ಅಂತ ಹೇಳಿ ಓಪನ್ ಆಗಿ ಒಳಗಡೆ ಚರ್ಚೆ ಆಯಿತು. 5,54,000, ರಫ್ಲಿ ಅರೌಂಡ್ 6 ಲಕ್ಷ ಒಂದು 8 ಪಾರ್ಲಿಮೆಂಟಲ್ಲಿ, ಅಂದರೆ ಎಸ್ ಎ ಸ್ಯಾಂಪಲ್ ತೆಗೆದುಕೊಂಡಾಗ ಆ 8 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸರಿಸುಮಾರು 6 ಲಕ್ಷ ಡಿಸ್ಕ್ರಿಪೆನ್ಸಿ ಬಂತು, ಅಂದ್ರೆ ಮಿಸ್ ಮ್ಯಾಚ್ ಬಂತು ಅಂತ ಹೇಳಿ. ಆ ಮಿಸ್ ಮ್ಯಾಚ್ ಬರಕ್ಕೆ ಹೇಗೆ ಸಾಧ್ಯ? ಅದು ನಾನು ಕೊಟ್ಟಿರ್ತಕ್ಕಂಥದ್ದಲ್ಲ, ಎಲೆಕ್ಷನ್ ಕಮಿಷನ್ನೇ ಒಪ್ಕೊಂಡಿರ್ತಕ್ಕಂಥದ್ದು. ಎಲೆಕ್ಷನ್ ಕಮಿಷನ್ ಈ ದೇಶದ ಏನು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಕಾನ್ಸ್ಟಿಟ್ಯೂಷನಲ್ ಬಾಡಿನೇ ಒಪ್ಕೊಳ್ತದೆ. ಎಸ್, ಇದು ಡಿಸ್ಕ್ರಿಪೆನ್ಸಿ ಬಂದಿದೆ, 6 ಲಕ್ಷ ವೋಟರ್ಸ್ ಡಿಸ್ಕ್ರಿಪೆನ್ಸಿ ಬಂದಿದೆ ಅಂದ್ರೆ ಆ ಡಿಸ್ಕ್ರಿಪೆನ್ಸಿ ಹೆಂಗ್ ಬಂತು, ಹೋಗಿ ಬರಕ್ ಸಾಧ್ಯನಾ? ಇನ್ಕಮಿಂಗ್ ಅಂಡ್ ಔಟ್ ಗೋಯಿಂಗ್ ಯಾವ ಸೇಮ್ ಇರ್ಬೇಕು ತಾನೆ. ಪ್ರೆಸ್ ಮಾಡಿರೋದು ಯಾರು ಓಟ್ ಹಾಕಿದೆ, ಎಷ್ಟು ಓಟ್ ಹಾಕಿ, ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ಸೇಮ್ ಅಲ್ಲಿ ಇರಬೇಕು. ಯಾಕೆ ಈ EVM ಮೇಲೆ ಅನುಮಾನ ಬರ್ತದೆ ಅಂತಂದ್ರೆ, ಬ್ಯಾಲೆಟ್ ಅಲ್ಲಿ ಒಂದು ಎರಡನ್ನ ಮಾತ್ರ ಏನೋ ಮಿಸ್ ಮ್ಯಾಚ್ ಮಾಡಕ್ ಸಾಧ್ಯ ಒಂದು ಬೂತ್ಗಳಲ್ಲಿ. ಆದ್ರೆ EVM ಇದ್ರೆ ಒಂದು ಎಂಟೈರ್ EVM ಅಲ್ಲಿ 5 ನಿಮಿಷದಲ್ಲಿ ನೀವು ಒಂದು ಸಿಗ್ನಲ್ ಅಲ್ಲಿ ಚೇಂಜ್ ಮಾಡ್ಬೋದು. ನೀವು ಎಲೆಕ್ಟ್ರಿಕಲ್ ಸಿಗ್ನಲ್ ಅದು.
ಸರಿ, ಈಗ Raghu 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
EVM is nothing but electrical signal.
ಈಗ ರಘು, ಹಿಂದೆ ಇಂದಿರಾ ಗಾಂಧಿ ಅವ್ರ ಪೀರಿಯಡಲ್ಲಿ ಬೂತ್ ಕ್ಯಾಪ್ಚರಿಂಗ್ ಅಂತ ನಡೆಯೋದು. ಅವತ್ತಿಗೆ ಮತಪತ್ರ ಇದ್ದಿದ್ದು. ಮತಪತ್ರದಲ್ಲಿ ನೀವು ನಿಮ್ಮ ಹಿರಿಯರೆಲ್ಲ ಹೆಂಗೆ ಮೋಸ ಮಾಡಿಸ್ತಾ ಇದ್ರಿ ನೀವು?
ಓಕೆ, ನೋಡಿ, ನಾವು ಅದು ನಿಜವಾಗ್ಲೂ ಅದು ನಮ್ಮ ಲೆವೆಲಲ್ಲಿ ಆಗೇ ಇಲ್ಲ, ಅದನ್ನು ನಾವು ಪ್ರೂವ್ ಯಾವುದನ್ನು ಮಾಡಿಲ್ಲ.
ನಿಮ್ಮ ಪೂರ್ವಜರು ಹೇಳ್ಬೇಕಾಗಿತ್ತಲ್ಲ ನಿಮಗೆ ಈ ಥರ ಎಲ್ಲ.
ಅಲ್ಲ, ಒಂದು
ಶಾ ಕಮಿಷನ್ ರಿಪೋರ್ಟ್ ಓದಕ್ಕೆ
ಒಂದು ನಿಮಿಷ ನಿಮಿಷ,
ನಿಮಿಷ,
ಹೇಳಿ ಸರ್.
ನೀವು ಕಾಂಗ್ರೆಸ್ನ ಪೂರ್ವಜರು.
ಸಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಈಗ ಮೊನ್ನೆ ಇದರಲ್ಲಿ ದುಡ್ಡನ್ನು ಕದ್ಕೊಂಡು ಹೋದ್ರು. ಇಡೀ ಲೇಟೆಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿ ಇದ್ರೂ, ಎಲ್ಲ ಏರಿಯಾದಲ್ಲೂ CC camera ಇದ್ರೂ ಕೂಡ ಮೊನ್ನೆ ಏನೋ ಬೆಂಗಳೂರಿನಲ್ಲಿ ಇದನ್ನು ಕದ್ಕೊಂಡು ಹೋಗಿದ್ರು. ಇಮಿಡಿಯೇಟ್ 2 ದಿನದಲ್ಲಿ ಹಿಡ್ದಾಕಿದ್ರು. ಹಾಗೆ 40-50 ವರ್ಷಕ್ಕೂ ಲಾಸ್ಟ್ 10 ಇಯರ್ಸಲ್ಲೂ ಹಲವಾರು ಬದಲಾವಣೆಗಳಾಗಿದೆ.
ನಾನು ಕೇಳೋದಕ್ಕೆ ಏನೋ ಉತ್ತರ ಕೊಡ್ತೀನಿ ನಾನು. ನೋಡಿ ರಘು, ನೀವೇನು ಹೇಳಿದ್ರಿ, EVM ಅಲ್ಲಿ ಹಿಂಗೆ ನಡೆಯುತ್ತೆ, ಮತಪತ್ರದಲ್ಲಿ ಹಿಂಗಾಗಲ್ಲ, ತುಂಬ ಮಾಡೋಕ್ಕಾಗಲ್ಲ ಅಂದ್ರಿ.
ಹಾಂ,
ನಮ್ಗೆ ಅವತ್ತಿಗಿದ್ದು ನ್ಯೂಸ್ಗಳು ಬರ್ತಿದ್ದು, ನಾವು ಸರ್ಚ್ ಕೊಟ್ಟರು ಸಿಗೋದೇನು ಅಂತ ಹೇಳಿದ್ರೆ, ಒಂದು ಬೂತಲ್ಲಿ 560 ಜನ ಓಟ್ ಹಾಕಿದಾರಪ್ಪ. ಇಲ್ಲಿ ಓಟ್ ಹಾಕಿದ್ರು, ಹೋದ್ರು, ಬಾಕ್ಸಲ್ಲಿ ತುಂಬಿದ್ರು, ಮತಪತ್ರಗಳು ತುಂಬಿದ್ರು, ಹೊರ್ಟೋದ್ರು. ಈ ಓಟನ್ನೇ ಕಿತ್ತಾಕ್ಬಿಟ್ಟು ಟೋಟಲ್ 2000 ಮತಗಳಿತ್ತು ಆ ಹಳ್ಳಿಲಿ ಅಂದರೆ 2000 ಮತವನ್ನು ಒಬ್ಬರೇ ಕೂತ್ಕೊಂಡು ಒತ್ತು ಒತ್ತು ಒತ್ಬಿಟ್ಟು ಅದನ್ನು ಒತ್ಬಿಟ್ಟು ಆ ಬಾಕ್ಸಲ್ಲಿ ಹಾಕ್ಬಿಟ್ಟು ಅದನ್ನೇ ಕೌಂಟಿಂಗ್ ಕಳಿಸ್ತಾ ಇದ್ರು ಅಂತ ಮಾಹಿತಿ. ಇದರಲ್ಲಿ ಮೋಸ ನಡೆಯಲ್ವಾ ಇದು?
ಅಲ್ಲ, ಒಂದು ನಿಮಿಷ, ಆ ರೀತಿ ಏನೋ ನಡೆದ್ರೆ 100% ಮೋಸ ಆಗ್ತದೆ.
ಆಗಿದೆಯಲ್ಲ ಈಗ. ಮತ್ತೆ ನೀವು EVM ಬೇಡ, EVM ಬೇಡ ಅಂದರೆ ಆಗಿಲ್ಲ.
ಯಾವಾಗಾಗಿದೆ? ಒಂದು ನಿಮಿಷ, ಯಾವಾಗಾಗಿದೆ? ಯಾವಾಗಾಗಿದೆ?
ಪರಮೇಶ್ವರದ ಬೈಟ್ ಪ್ಲೇ ಮಾಡಿಸ್ಲಾ ಇವಾಗ?
ಯಾರು
ನಾವೆಲ್ಲ ಒತ್ಬಿಡ್ತಿದ್ದೋ ಕಣಣ್ಣ ಅಂತ ಮತ್ತೆ ಹೇಳಿದ್ದು
ಅವಾಗ CCTV ಇರಲಿಲ್ಲ ಸರ್.
ಅಂದರೆ ಕೇಳಿಸ್ಕೊಳ್ಳಿ, ಕಳೆದ 10-20 ವರ್ಷದಲ್ಲಿ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ.
ಕೇಳಿಸಿಲ್ವಾ ನಿಮಗೆ?
ಕೇಳಿಸ್ಕೊಳ್ಳಿ, ಮೊದಲು ಮೊದಲು
ಟೆಕ್ನಾಲಜಿ ಸಾಗೋ ಕಾಲದಲ್ಲೇ ಮೋಸ ನಡಿಬೇಕಾದ್ರೆ ಹಳೆ ಮತಪತ್ರದಲ್ಲಿ ನಾನೇನೋ ಮಾಡ್ತೀನಿ ಅಂದರೆ
ಅಲ್ಲ, ನೀವು ಒಂದ್ ನಿಮಿಷ ಬೂತನ್ನ ಕ್ಯಾಪ್ಚರ್ ಮಾಡಕ್ ಸಾಧ್ಯನೇ ಇಲ್ಲ ಈಗ.
ಹಾಂ,
ಇನ್ ಕೇಸ್ ಆಗ್ತದೆ ಅಂದ್ರೂ ಆಗ್ಬಹುದು, ಒಂದು ಎರಡು ಗಲಾಟೆಗಳು ಮಾಡಿ ಬಸ್ಸನ್ನ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಹೇಳ್ತಾ ಇದ್ದೀನಿ ನಾ.
ಮತ್ತೆ ಮತ್ತೆ ವೋಟ್ ಚೋರಿ ಅಂತ ರಾಹುಲ್ ಗಾಂಧಿ ಯಾಕ್ರಿ ಬಾಯ್ ಬಿಡ್ಕೋತಾರೆ? ಒಳ್ಳೆ ಕಥೆ ಆಯ್ತಲ್ಲ, ವೋಟ್ ಚೋರಿ ಇಲ್ಲ ಅಂತ ಒಪ್ಕೊಳ್ಳಿ ಹಂಗಾದ್ರೆ ಮತ್ತೆ.
ಒಂದ್ ನಿಮಿಷ, ನೀವು ಬೂತ್ ಕ್ಯಾಪ್ಚರ್ಗಳನ್ನ ಮಾಡಕ್ ಚಾನ್ಸ್ ಇಲ್ಲ ಈಗ. ಯಾಕೆ ಅಂತಂದ್ರೆ ಮೊದಲು ರೀತಿ ಯಾವುದನ್ನು
ಸರಿ, ಏನು ಮಾಡ್ತಾ ಇದ್ರೆ ಅದನ್ನಾದ್ರೂ ಹೇಳ್ರಿ ಹೋಗ್ಲಿ, ಅದನ್ನ ತಪ್ಪಿಸೋದು ಹೆಂಗೆ ಅಂತ ಅವ್ರಿಗೆ ಐಡಿಯಾ ಕೊಡಿ ಅವ್ರಿಗೆ.
ಅದನ್ನ ತಾನೇ ನಾವು ಹೇಳಿದ್ದೇವೆ, ಬನ್ನಿ ನೀವು ಬ್ಯಾಲೆಟ್ ಪೇಪರ್ಗೆ, ಬ್ಯಾಲೆಟ್ ಪೇಪರ್ ತನ್ನಿ. ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲಾ ದೊಡ್ಡ ದೊಡ್ಡ ದೇಶಗಳು ಬ್ಯಾಲೆಟ್ ಅಲ್ಲಿ ಇರುವಾಗ ಭಾರತ ಮಾತ್ರ ಯಾಕೆ ಬರೀ EVM ಅಲ್ಲೇ ಕೂತ್ಕೊಂಡಿದ್ದೀರಾ?
ಬ್ಯಾಲೆಟ್ ಪೇಪರಲ್ಲೇ ಹಿಂಗೆ ಅವತ್ತಿನ ಕಾಲದಲ್ಲೇ ಮಾಡೋರು, ಇವತ್ತು ದೊಡ್ಡ ವಿಷಯ, ಇಷ್ಟು ಟೆಕ್ನಾಲಜಿ ಇದ್ದೇ ಮಾಡ್ತಾ ಇದ್ದಾರೆ ಅಂದರೆ ಬ್ಯಾಲೆಟ್ ಪೇಪರ್ ಅಂತ ಹೋಗ್ತೀರಲ್ರಿ.
ಎಲ್ಲಾಗತ್ತೆ ಬ್ಯಾಲೆಟ್ ಎಲ್ಲ. ನೀವು EVM, ಅವಾಗ EVM ಬಂದಿರೋದು, EVM ಅಲ್ಲಿ ಮ್ಯಾನಿಪುಲೇಟ್ ಮಾಡ್ತಾ ಇರೋದು. EVM ಅಲ್ಲಿ ಎಲೆಕ್ಟ್ರಾನಿಕ್ ನೀವು ಚೈನಾ ಕೊಡಿ, ಯಾಕೆ ಚೈನಾ ಯಾಕೆ ಯೂಸ್ ಮಾಡ್ತಾ ಇಲ್ಲ, ಅಮೆರಿಕ ಯೂಸ್ ಮಾಡ್ತಾ ಇಲ್ಲ, ಆಸ್ಟ್ರೇಲಿಯಾ ಯೂಸ್ ಮಾಡ್ತಾ ಇಲ್ಲ, ಲಂಡನ್ ಯೂಸ್, ಯುರೋಪ್ ಅಲ್ಲಿ ಯೂಸ್ ಮಾಡ್ತಾ ಇಲ್ಲ, ಇಂಗ್ಲೆಂಡ್ ಯೂಸ್ ಮಾಡ್ತಾ ಇಲ್ಲ.
ಅಂದ್ರೆ ಇಂಡಿಯನ್ ಟೆಕ್ನಾಲಜಿ ಮೇಲೆ ನಂಬಿಕೆ ಇಲ್ವೇನ್ರಿ ನಿಮ್ಗೆ?
ಓಕೆ, ಓಕೆನಾ?
ಸ್ವದೇಶಿ ಇದ್ರ ಬಗ್ಗೆ ನಿಮ್ಗೆ ನಂಬಿಕೆ ಇಲ್ವಾ?
ಯಾಕೆ ಅಂತಂದ್ರೆ BJP ಅವರು ಅದು ಆಯ್ತು, ನಿಮ್ಗೆ ತಾಕತ್ತಿದ್ರೆ ಕೊಡಿ, ಯಾವ್ದನ್ನ ಒಂದು 10 ದೇಶಕ್ಕೆ ಕೊಡಿ. ಇದ್ರಲ್ಲಿ ಏನತ್ತ ನೀವು ಸರಿಗಿಲ್ಲ ನೀವು ಪ್ರೂವ್ ಮಾಡ್ಬಿಟ್ರೆ ನಮ್ಮ ಡೆಮೊಕ್ರೆಟಿಕ್ ಸಿಸ್ಟಮ್ ಮಾಡಿಫೈ ಮಾಡ್ತೀವಿ ಕೊಡಿ, ತಾಕತ್ತಿದ್ರೆ ಕೊಡಿ. ಯಾಕೆ ಬೇರೆ ದೇಶದವರು ನಿಮ್ಮ EVM machine ಅಲ್ಲಿ ಯಾಕೆ ರಿಜೆಕ್ಟ್ ಮಾಡವ್ರೆ? ಇದೇ ಜರ್ಮನಿಯವರು, ಇದೇ ಅಮೆರಿಕದವರು ರಿಜೆಕ್ಟ್ ಮಾಡವ್ರೆ. ಅಲ್ಲಿ ಹ್ಯಾಕ್ ಮಾಡಿ ಮಾಡ್ಬೋದು, ಇದು it is not a tamper free ಅಂತ ಪ್ರೂವ್ ಮಾಡಿದ್ಮೇಲೆ ಇಲ್ಲ ನಾವು EVM ಹೋಗಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ BJP ಸರ್ಕಾರ ಹಾಳು ಮಾಡ್ತಿದೆ ಅಂತ ಹೇಳಿ ಇವರೇನೆ ಎಲೆಕ್ಷನ್ ಕಮಿಷನ್ ಒಪ್ಕೊಂಡಿದೆ. 6 ಲಕ್ಷ ವೋಟರ್ ಡಿಸ್ಕ್ರಿಮೆನ್ಸ್ ಬರ್ತದೆ ಅಂದ್ರೆ ಇದಕ್ಕೆ ಇದು ತಲೆ ತಗ್ಸುವಂತ ಕೆಲಸ ಏನಿದೆ? ಮತ್ತೆ ನೀವೇ ಒಂದು ಹೇಳಿದ್ರಿ ಯಾವಾಗ್ಲೇ ಎಲೆಕ್ಷನ್ ಕಮಿಷನ್ ಹೆಣ್ಮ ಅಲ್ಲಿ ವೋಟ್ ಹಾಕಿರೋರು ವೋಟ್ ಕೊಡಿ ಅಂತಂದ್ರೆ ನಮ್ಮ ದೇಶದ ಹೆಣ್ಮಕ್ಳು ತಾಯಂದಿರು ವಿಡಿಯೋ ಕೊಡಕ್ಕಾಯ್ತದ? ಏನು ಅವ್ರನ್ನು ಬೆಡ್ರೂಮ್ ವಿಡಿಯೋ ಕೇಳಿದ್ರ? ನಾವು ಕೇಳಿದ್ದು ವೋಟ್ ಹಾಕಿರೋ ಕೊಡಿ ಅಂತ.
ಫೈನ್ ಫೈನ್, ಉತ್ಕರ್ಷ್ ಉತ್ಕರ್ಷ್. ಈಗ ಇಲ್ಲಿ ಏನಾಗುತ್ತೆ ಅಂದರೆ, ನಾನು ಕೇಳೋದು ಬಹಳ ಸರಳವಾಗಿದೆ ರೀ. ಇದು ಪಾರದರ್ಶಕ ವ್ಯವಸ್ಥೆ ಅಂತ ಹೇಳಿದಾಗ ಒಂದು ಕ್ರಿಕೆಟ್ ಮ್ಯಾಚಿನ ಎಲ್ಲರೂ ನೋಡ್ಬೋದು. ವೋಟ್ ಹಾಕ್ತಾರೆ, ಒಂದು 3 ಜನ ಕೂತಿರ್ತಾರೆ, ನಮ್ಮ ID check ಮಾಡೋಕ್ಕೊಬ್ಬರು, ಶಾಯಿ ಹಚ್ಚಕ್ಕೊಬ್ಬರು, ಅದನ್ನು ಅಪ್ರೂವ್ ಮಾಡೋಕ್ಕೊಬ್ಬರು, ಅಲ್ಲಿ ವೋಟ್ ಹಾಕ್ತಾರೆ. ಎಲ್ಲ ಪಕ್ಷಗಳ ಏಜೆಂಟ್ಗಳು ಇನ್ನೊಂದು ಕಡೆ ಆಪೋಸಿಟಲ್ಲಿ ಟೇಬಲ್ ಹಾಕೊಂಡು ಕೂತಿರ್ತಾರೆ. ಇದ್ರದ್ದು ಒಂದು ವೇಳೆ ನೇರ ಪ್ರಸಾರ ಮಾಡಿಬಿಟ್ರು, ಯಾರೋ ಆ ಬೂತಲ್ಲಿ ಬಂದಿದ್ರು ಇಲ್ಲಿ ಬಂದ ತಕ್ಷಣ ಅದು ಐಡೆಂಟಿಫೈ ಮಾಡಿ ಹೇಳ್ಬಿಟ್ರೆ ಜಗತ್ತಿಗೆ ಜಾಹೀರಾಗುತ್ತದು. ಅದನ್ನೂ ನೀವು ಮಾಡೋಕ್ಕೆ ರೆಡಿ ಇಲ್ಲ, ಬ್ಯಾಡ್ರಪ್ಪ ಏನೋ ದೊಡ್ಡ ಸಿಸ್ಟಮ್ ಬೇಕು ನಿಮಗೆ ಅಂತಲೇ ಅಂದ್ಕೊಂಬಿಡೋಣ ರೀ. ಅಲ್ಲಿ ಈ ಥರದ ಮೋಸ ನಡೆದಿದೆ, ನನಗೆ ಅನುಮಾನ ಇದೆ, ನಾನೇ ಕ್ಯಾಂಡಿಡೇಟ್ ಇದ್ದೀನಲ್ಲಿ, ನನಗೆ ಅದು ವಿಡಿಯೋ ಕೊಡ್ರಪ್ಪ ಅಂದರೆ, ಒಂದು ಇಷ್ಟು ಜನ ಕೇಳಿದಾರಲ್ಲ, ಒಂದು ವಿಡಿಯೋ ನಾನು ಇಂಥದ್ದು ಕೊಟ್ಟಿದ್ದೀನಿ ನೋಡಿ, ಕನ್ವಿನ್ಸಿಂಗ್ ಆಗೋ ರೀತಿ ಇಂಥ ವಿಡಿಯೋ ನನ್ನ ಕಡೆಯಿಂದ ಬಂದಿದೆ, ಚುನಾವಣಾ ಆಯೋಗ ಈ ಥರದ ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿದ್ರೆ ಒಂದೇ ಒಂದು ವಿಡಿಯೋ ಕೊಡೋಕ್ಕೆ ಹಿಂದೆ ಮುಂದೆ ನೋಡಿದಾಗ ಅನುಮಾನ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ? ನೀವೊಂದು ಪಾರ್ಟಿಯವರಾಗಿ ಹೇಳಿ ಈಗ.
ಅಲ್ಲ ಸರ್, ಈಗ ನಾನು ಚುನಾವಣಾ ಆಯೋಗ, ಅದು ನೀವು ಚುನಾವಣಾ ಆಯೋಗ ಪ್ರಶ್ನೆ ಕೇಳಬೇಕಾಗ್ತದೆ. ಈಗ EVM versus ballot paper ವಿಚಾರದಲ್ಲಿ ತುಂಬಾ ಒಳ್ಳೆ ಪ್ರಶ್ನೆ, 2 ನಿಮಿಷ. ಈ EVM versus ballot paper ವಿಚಾರದಲ್ಲಿ ಪರಮೇಶ್ವರ್ ಅವರು ಹೇಳಿದ್ರು, ನಾವು ಅವತ್ತು ಹೇಗೆ ಓಟ್ ಹಾಕ್ತಿದ್ವಿ ಅಂದ್ರೆ ಒಬ್ಬರೇ 100 ಜನದ ಓಟ್ ಮಾಡ್ತಿದ್ವಿ ಅಂತ. ಈಗ ನಮ್ಮ ಕಾಂಗ್ರೆಸ್ ವಕ್ತಾರರು ಬಹಳಷ್ಟು ಮಾತಾಡ್ತಾ ಇದ್ರು, ಗೊತ್ತಿಲ್ಲ ಅವ್ರಿಗೆ ಎಲ್ಲಿಂದ ಮಾಹಿತಿ ಸಿಕ್ಕಿದೆ ಅಂತ. 1978 ಶಾ ಕಮಿಷನ್ ರಿಪೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳ್ತು, ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ ಬೂತ್ ಕ್ಯಾಪ್ಚರಿಂಗ್ ಆದಂತದ್ದು ಎಮರ್ಜೆನ್ಸಿ ಟೈಮಲ್ಲಿ. 1970s ಇಂದ 1980s ವರೆಗೂ ಇದೇ ಕಾಂಗ್ರೆಸ್ ಆಡಳಿತ ಇದ್ದಂತ ಅನೇಕ ರಾಜ್ಯಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬೂತ್ ಕ್ಯಾಪ್ಚರಿಂಗ್ ಆಯ್ತು.
1989ರಲ್ಲಿ ತಂದಿದ್ಯಾರು? BJP ತಂತ EVMs ಅನ್ನ ಖಂಡಿತವಾಗ್ಲೂ ಇಲ್ಲ. ಅವತ್ತಿನ ಎಲೆಕ್ಷನ್ ಕಮಿಷನ್, ಅವತ್ತು ಯಾರ ಸರ್ಕಾರ ಇತ್ತು? ಇದೇ ಕಾಂಗ್ರೆಸ್ನ ಸರ್ಕಾರ ಇತ್ತು. ಮತ್ತೆ ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದು ಎಲ್ಲಿ ಅಂತಂದ್ರೆ ಇದೇ ಕೇರಳದ ಕಾಂಗ್ರೆಸ್ ಸರ್ಕಾರ for the first time implement ಮಾಡಿದಂತ ಇಡೀ ದೇಶದಲ್ಲಿ ಯಾವ್ದನ್ನ? EVMs ಅನ್ನ. ಈಗ ನಾವು ಕೇಳ್ತಾ ಇರ್ತಕ್ಕಂಥದ್ದು, ಇವ್ರೇನ್ ಹೇಳ್ತಾರೆ, ಬೂತ್ ಕ್ಯಾಪ್ಚರಿಂಗ್ ಆಗುತ್ತೆ ಮತ್ತೊಂದಾಗುತ್ತೆ ಅಂತ. ಎಷ್ಟೋ ಈ ಅನೇಕ ಕಾಂಗ್ರೆಸ್ ಆಡಳಿತ ಇದ್ದಂತ ಪ್ರದೇಶಗಳಲ್ಲಿ ಬೂತ್ ಕ್ಯಾಪ್ಚರಿಂಗ್ ಆಗಿತ್ತು. ಈಗ ಇವರೇ ಹೇಳ್ತಾ ಇದ್ದಾರೆ, ಇವ್ರೇನ್ ಹೇಳ್ತಾರೆ, supreme court BJP agent, supreme court ಜಡ್ಜ್ಗಳು BJP ಏಜೆಂಟ್ಗಳು.
ಆ ಥರ ಹೇಳ್ಬಾರ್ದು ರೀ. ಯಾರೇ ಆಗಲಿ ಇದು ಜುಡಿಷಿಯರಿಗೆ ಅದು ಅವ್ರ ಅಭಿಪ್ರಾಯ ಆಗಿರುತ್ತೆ ಅಷ್ಟೇ.
ಎಸ್, ಅಭಿಪ್ರಾಯ ಆಗಿರ್ತದೆ.
TV5 ಆಗಲಿ ಇದಕ್ಕೆ ಜುಡಿಷಿಯರಿ ವಿಚಾರದಲ್ಲಿ ನಾವು ಯಾವುದಕ್ಕೂ ಇದಕ್ಕೆ ಹೊಣೆ ಅಲ್ಲ ಇದಕ್ಕೆ.
ಈಗ ಅದನ್ನೇ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಅದೇ ಸುಪ್ರೀಂ ಕೋರ್ಟು ಅನೇಕ ಬಾರಿ 2019 ಇಂದ 2024, I am very accurate, ನಡೆದಂತ ಅನೇಕ ಸುಪ್ರೀಂ ಕೋರ್ಟ್ನ ಜಜ್ಮೆಂಟ್ಗಳಲ್ಲಿ EVM ಸ್ಪಷ್ಟವಾಗಿ ಕೆಲಸ ಮಾಡ್ತಾ ಇದೆ, ಯಾವುದೇ ಕಾರಣಕ್ಕೂ ಈ ಪೆಟಿಷನ್ ಒಪ್ಪೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಸರ್. ನಾನು ಹೇಳ್ತಿರುವಂತದ್ದಲ್ಲ. ಹಾಗಾದ್ರೆ ಅವರು ಕ್ರಾಸ್ ಚೆಕ್ ಮಾಡಿರಲ್ವಾ EVM ಕೆಲಸ ಮಾಡ್ತಾ ಇದೆಯಾ, ಬ್ಯಾಲೆಟ್ ಪೇಪರ್ ಏನು ಅಂತ? ಬ್ಯಾಲೆಟ್ ಪೇಪರ್ ವಿಚಾರವಾಗಿ ಸಲ್ಲಿಸಿದಂತ ಪೆಟಿಷನ್ ರಿಜೆಕ್ಟ್ ಮಾಡಿ ಸುಪ್ರೀಂ ಕೋರ್ಟ್.
ಸುಪ್ರೀಂ ಕೋರ್ಟ್ನ ಟೆಕ್ನಿಕಲ್ ಟೀಮ್ ಅಲ್ಲ, ಸುಪ್ರೀಂ ಕೋರ್ಟ್ಗೆ ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಇಲ್ಲ.
ಒಂದ್ ನಿಮಿಷ ಕೇಳಿ, ಯಾಕೆ ಈ ರೀತಿ ಸುಳ್ಳು ಹೇಳ್ತಾರೆ ಹಾಗಾದ್ರೆ ಕಾಂಗ್ರೆಸ್ನವ್ರು? ಕೇಳಿಸ್ಕೊಳ್ರಿ ದೊಡ್ಡರಿ ಅವರೇ, ಇವ್ರು ಈಗ ಸುಮ್ಮನೆ ಮಾತಾಡಿದ್ರೆ ಆಗಲ್ಲ ಸರ್, ವಿಷಯ ಚರ್ಚೆ ಆಗಲ್ಲ.
ಟೆಕ್ನಿಕಲ್ ಕೊಡಿ ನೀವು ಹಂಗಾರೆ IIT ಇದು ಯಾರೋ ನಮ್ಮ MIT ಕೊಡಿ, ಬೇರೆ ಪ್ರಪಂಚದಲ್ಲಿರ್ತಕ್ಕಂಥ 5 ಬೆಸ್ಟ್ ಇನ್ಸ್ಟಿಟ್ಯೂಷನ್ ಕೊಟ್ಟು ಚೆಕ್ ಮಾಡಿಸಿ ಕೊಡಿ.
ಹಾಗಾದ್ರೆ ಸುಪ್ರೀಂ ಕೋರ್ಟ್ ಸುಳ್ಳು ಅಂತ ಇವ್ರು ಹೇಳ್ತಾ ಇದ್ದಾರಾ? ಸುಪ್ರೀಂ ಕೋರ್ಟ್ ನೋಡಿ ಇದೆ, ನಿಜ ಹೇಳಿದ್ರೆ ತಡ್ಕೊಳಕ್ ಆಗಲ್ಲ ಇವ್ರಿಗೆ.
ಜಪಾನು, ಚೈನಾ, ರಷ್ಯಾ ಕೊಡಿ, ರಷ್ಯಾಗೆ ಕೊಡಿ.
ಹಾಗಾದ್ರೆ ಒಂದ್ ನಿಮಿಷ
ಆಯ್ತು, ನಿಮ್ಮ
ಕಂಪ್ಲೀಟ್ ಕಂಪ್ಲೀಟ್.
ಇರ್ರಿ ದೊಡ್ಡರಿ ಅವರೇ, ನೀವು ಮಾತಾಡಿದೀರಾ ಎಲ್ಲ ಬೇಸ್ಲೆಸ್ ಅಲಿಗೇಷನ್ಸ್ ಬಿಡಿ, ಸುಮ್ನೆ ತಲೆ ಬುಡ ಇಲ್ಲದೆ ಮಾತಾಡ್ತೀರಾ.
ಫ್ರೆಂಡ್ ರಷ್ಯಾಗೆ ಕೊಡಿ. ಕೇವಲ ಸುಮ್ಮನೆ ಸುಪ್ರೀಂ ಕೋರ್ಟ್ಗೆ ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಅಲ್ಲ, ಸುಪ್ರೀಂ ಕೋರ್ಟ್ ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಅಲ್ಲ, ಅವರು ಕಾನೂನಿನ
ಈಗ ನೋಡಿ ಸರ್, ಒಂದ್ ನಿಮಿಷ, ನೀವು ಸುಮ್ನೆ ಇರ ಕೇಳ್ಬೇಕು ಅವ್ರಿಗೆ, ಒಂದ್ ನಿಮಿಷ ಇರ್ರಿ.
ಈಗ ಒಂದು ನಿಮಿಷ ನಿಮಿಷ.
ತಜ್ಞರಷ್ಟೇನೆ.
ಈಗ ನಾನು ಕೇಳೋದು ರಘು, ನಾನು ಒಂದು ನಿಮಿಷ ಕೇಳಿಬಿಡ್ತೀನಿ ಕೇಳಿ. ಈಗ ಒಂದು ನಿಮಿಷ ನಿಮಿಷ.
ಅಲ್ಲ ಸರ್, ನನ್ನ ನೆಟ್ ಒಂದ್ ನಿಮಿಷ.
ಟೆಕ್ನಿಕಲ್ ಎಕ್ಸ್ಪರ್ಟ್ ಇಲ್ಲ ಅವ್ರಿಗೆ.
ಸುಪ್ರೀಂ ಕೋರ್ಟ್ ಟೆಕ್ನಿಕಲ್ ಎಕ್ಸ್ಪರ್ಟ್ ಅಲ್ಲ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಅಂಬೇಡ್ಕರ್ ಸಂವಿಧಾನ ವಿರಚಿತವಾಗಿ ನಡೀತಿರ್ತಕ್ಕಂಥ ಈ ದೇಶದಲ್ಲಿ ನಮ್ಮ ಮುಂದೆ ಇರೋ ಆಪ್ಷನ್ ಏನು?
ಹೌದು
ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಪ್ಪ ನಾವು.
ಆಯಿತು, ಸರಿ.
ಈಗ ಪೆಗಸಸ್ ಬಂತು, ಪೆಗಸಸ್ ಒಂದು ಕಳ್ಳ ಮಾಲ್ವೇರು, ಕಳ್ಳ ಸಾಫ್ಟ್ವೇರು ಅಂತ ಏನೋ ಒಂದು ಬಂತು.
ಹೌದು,
ಬಂದಾಗ ಸುಪ್ರೀಂ ಕೋರ್ಟ್ ಏನೋ ಒಂದು ಟೆಕ್ನಿಕಲ್ ಕಮಿಟಿ ರಚನೆ ಮಾಡಿ ಯಾರ್ಯಾರಿಗೆ ಏನೇನು ದೂರ ಇದೆಯೋ ಅವ್ರ ಮುಂದೆ ಕೊಟ್ಬಿಟ್ರಪ್ಪ, ನಿಮ್ಮ ಮೊಬೈಲ್ ಹ್ಯಾಕ್ ಆಗಿದೆಯಾ, ನಿಮಗಂತ ಸಂಶಯ ಇದೆಯಾ ಅಂತ ಒಂದು ಟೆಕ್ನಿಕಲ್ ಟರ್ಮ್ ಸಮಿತಿ ಮುಂದೆ ಕೊಡ್ತು. ಅದ್ರ ಮುಂದೆ ಕಂಟಿನ್ಯೂ ಆಗಬೇಕಲ್ಲ ಅದು.
ಅದನ್ನೇ ಹೇಳಿದ್ ಸರ್. ಈಗ ಇವರು ಅದನ್ನ ನಾವ್ ಹೆಂಗ್ ಹೇಳಕ್ಕಾಗುತ್ತೆ?
ಈಗ ಅವರು ಟೆಕ್ನಿಕಲಿ ಇಲ್ಲ, ಈಗ ನಾವು ಜಡ್ಜ್ಗಳನ್ನ ಜಸ್ಟಿಸ್ನ ಅವ್ರು ಟೆಕ್ನಿಕಲ್
ಬೇಸ್ಲೆಸ್.
ಆಯಿತು, ನೀವು
ಗೊತ್ತಿಲ್ಲ ಅಂತ
ಅದೇ ನಾನು I
ಆಯಿತು,
ಹೇಳಿದ್ರೆ ಅವರೊಂದು
can't
ಒಂದು ನಿಮಿಷ.
ಕಮಿಟಿ ಮಾಡ್ಬೋದು ಅಷ್ಟೇ.
ಈಗ ಅಂತಾರಾಷ್ಟ್ರೀಯ ಈಗ EVM machine ಬೇರೆಯವ್ರಿಗೆಲ್ಲ ಸೇಲು ಮಾಡಿದಿರಿ ನೀವು,
make baseless allegations. ಈಗ ಇವ್ರಿಗೆ ಹೇಳ್ತೀರಾ ಅದನ್ನೇ, ಸುಪ್ರೀಂ ಕೋರ್ಟ್ ನಾವು ಟೆಕ್ನಿಕಲ್ ಆಗಿ
ಇದನ್ನು
ಬೇರೆ ದೇಶಕ್ಕೆ ಸೇಲ್ ಮಾಡಿದ್ಮೇಲೆ ಯಾಕೆ
ನೋಡಿದ್ರು ಕೂಡ ಅದನ್ನ
ನಾನು
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಸುಪ್ರೀಂ ಕೋರ್ಟ್ ತಪ್ಪು ಅಂತ ಹೇಳ್ತಾ ಇದ್ದಾರಾ?
ಒಂದು ನಿಮಿಷ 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 ನಾನು
ಯಾಕೆ ನೆಗೆಟಿವ್?
ಸುಪ್ರೀಂ ಕೋರ್ಟ್ ನ ಜಡ್ಜ್ಗಳು ತಪ್ಪು ಅಂತ
ಒಂದು ನಿಮಿಷ ಒಂದು ನಿಮಿಷ
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಹೇಳ್ತಾ ಇದ್ದಾರಾ?
ನಿಮಿಷ ಇಲ್ಲಿ
ಆಲ್ರೆಡಿ ಇದನ್ನ
ಹಾಗಾದ್ರೆ ಅದು ಅಂಬೇಡ್ಕರ್ನ ಸಂವಿಧಾನಕ್ಕೆ
ಉತ್ಕರ್ಷ್ ಉತ್ಕರ್ಷ್ ಉತ್ಕರ್ಷ್
ಟ್ಯಾಂಪರ್ ಫ್ರೀ,
ವಿರೋಧ ಮಾಡ್ದಂಗಲ್ವಾ?
ಉತ್ಕರ್ಷ್ ಉತ್ಕರ್ಷ್ ಒಂದು ನಿಮಿಷ ನಿಮಿಷ ರಘು
ಇದು ಕಾನೂನಿಗೆ
ಅದನ್ನ ಹೇಳ್ಬೇಕು ಅವರು
ರಘು
ವಿರುದ್ಧವಾಗಿದೆ ಅಂತ ಯಾಕೆ ಬಂತು
ದೊಡ್ಡೇರಿಯವರು.
ರಘು ಉತ್ಕರ್ಷ್ ಏನು ಗೊತ್ತಾ ಈಗ
ರಿಸಲ್ಟು?
ಸುಮ್ನೆ ಬೇಸ್ಲೆಸ್ ಅಲಿಗೇಷನ್ಸ್
ರಘು ಒಂದು ನಿಮಿಷ ನಿಮಿಷ
ಅಲ್ಲ,
ಮಾಡುವಂಥದ್ದಲ್ಲ,
ರಘು ಇಲ್ಲೇನು ಗೊತ್ತಾ, ಒಂದು ನಿಮಿಷ ಕೇಳಿಸ್ಕೊಳ್ರಿ, ನೀವು
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಸ್ಥೆಗಳು ರಿಜೆಕ್ಟ್
ಮಾಹಿತಿ ಕೊರತೆ ಇದೆ ಅವ್ರಿಗೆ.
ಕೇಳಿಸ್ಕೊಳ್ಳಲ್ಲ, ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ.
ಮಾಡಿದ್ದಾವೆ.
ಈ ಥರ ಅಂತಾರಾಷ್ಟ್ರೀಯ ಸಂಸ್ಥೆಗಳು ರಿಜೆಕ್ಟ್ ಮಾಡಿದಾಗ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ತಕ್ಕ ರೀತಿಯಲ್ಲೇ ಹೋರಾಟ ಆಗಿರುತ್ತೆ. ತಕ್ಕ ರೀತಿಯಲ್ಲಿ ಯಾರಾದರೂ ನಿಮ್ಮ ಪಾರ್ಟಿಯಿಂದ ರೀ ನಮ್ಮ ಸರಿ ಇಲ್ಲ ರೀ, ಸುಪ್ರೀಂ ಕೋರ್ಟ್ ಜಸ್ಟಿಸ್ಗಳು ಜಡ್ಜ್ಗಳು ನೀವೆಲ್ಲ ಇದಿರಲ್ರಪ್ಪ, ನಿಮ್ಮಲ್ಲಿ ಎಕ್ಸ್ಪರ್ಟೈಸ್ ಕಮಿಟಿನೇ ಇಲ್ಲ, ನನಗಿಂಥ ಕಮಿಟಿ ಮೂಲಕ ಇದು ತನಿಖೆ ಆಗಬೇಕು EVMಗಳು. ಒಬ್ಬರು ಅರ್ಜಿ ಹಾಕಿ, ನಾನು ರಘು ದೊಡ್ಡೇರಿ ಅರ್ಜಿ ಬರೆದಿದ್ದೀನಿ, ನಂದೊಂದು ದೂರಿದೆ, ಒಬ್ಬರು ಸಲ್ಲಿಸಬೇಡಿ, ಡಿಬೇಟಲ್ಲಿ ಹೇಳಿ, ಇಲ್ಲ ಬೀದಿಯಲ್ಲಿ ರಾಹುಲ್ ಗಾಂಧಿ ಥರ ತಿರುಗಿ ಬಿಹಾರ ಓಟ್ ಚೋರಿ, ಇಲ್ಲಿ ಓಟ್ ಚೋರಿ, ಇದು ಮಾಡೋದ್ರಿಂದ ಅದು ನಿಮಗೆ ಪೊಲಿಟಿಕಲಿ ಕೇಳಿಸ್ಕೊಳ್ರಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು
ಅಲ್ಲ, ಬಿಹಾರಲ್ಲಿ ಓಟ್ ಚೋರಿ ಆಯ್ತಾ ಆಗ್ಲಿಲ್ವಾ?
ಪೊಲಿಟಿಕಲಿ ಏನು ಮೈಲೇಜು
ನಿಮಿಷ ಕೇಳಿಸ್ಕೊಳ್ರಿ,
ಆಯ್ತಾ, ಡಿಲೀಟ್ ಮಾಡಿದ್ರ ಇಲ್ವಾ ಲಾಸ್ಟು?
ಸಿಗ್ತಾ ಇಲ್ಲ ಅವ್ರಿಗೆ,
ಒಂದು ನಿಮಿಷ
ಅಲ್ಲ, SIR
ಸೋತು ಸುಣ್ಣ ಆಯ್ತು ಇನ್ನ.
ನೋಡಿ, ರಘು ದೊಡ್ಡೇರಿ, ನಾನೇನು ಹೇಳ್ತೀನಿ ಗೊತ್ತಾ, ಅದು ನಡೆದಿರಲಿ ನಡೆಯದೇ ಇರಲಿ, ನಾನು ಅದ್ರ ಬಗ್ಗೆ ತಕರಾರು ಹೇಳ್ತಿಲ್ಲ.
ಲಾಸ್ಟ್ ಮೂಮೆಂಟ್ ಅಲ್ಲಿ ಮಾಡಿದ್ರ ಇಲ್ವಾ?
ನಾನು ಇದಕ್ಕೆ ಜಡ್ಜ್ ಅಲ್ಲ. ನೀವು ಜಡ್ಜ್ ಮುಂದೆ ಕೇಳಿಕೊಳ್ಳುವ ಅವಕಾಶ ಈ ದೇಶದಲ್ಲಿ ಇದೆ. ನಿಮ್ಗೆ ಯಾರಿಗೂ ಜಡ್ಜ್ಗಳಿಗೆ ಎಕ್ಸ್ಪರ್ಟೈಸೇ ಇಲ್ಲರಿ, ಅದರದ್ದು ಅಂತ ಕಮಿಟಿ ಮಾಡಿರಿ, ನನಗೆ ಈ ಥರದ್ದು ಅನಿಸ್ತಿದೆ ರೀ, ಒಂದು ಅರ್ಜಿ ಹಾಕಿ ಪುರಸ್ಕರಿಸೋದು, ಅದು ನಡೆದೋಗ್ಲಿ. ಅದು ಬಿಟ್ಟು ಬೀದಿಲೇ ಬಬ್ಬೆ ಹಾಕ್ತಾ ಇದ್ರೆ ನಿಮ್ಗೆ ಆ ಬೀದಿಲಿ ಬಬ್ಬೆ ಹಾಕಿದ್ದಕ್ಕೆ ಏನು ಬರಬೇಕು ಅದು ಬರುತ್ತೆ. ನಾನು ಅದನ್ನು ಅಲಗಳಿಯಲ್ಲ, ಅದು ತಪ್ಪು ಅಂತ ನಾನು ಪ್ರತಿಭಟನೆ ಎಲ್ಲರೂ ಮಾಡ್ಬೋದು. ಅದರಿಂದ ನನಗೇನೋ ಸಿಕ್ಕಿಬಿಡುತ್ತೆ, ಇದೇ ನನ್ನ ಅಂತಿಮ ಅಂತ ಹೇಳಿದ್ರೆ ಅದಾಗಲ್ವಲ್ಲ, ಹಂಗೆ ವರ್ಕೌಟ್ ಆಗಲ್ವಲ್ಲ.